ಮಹದೇಶ್ವರರು ನೆಲೆಗೊಂಡಿರಬೇಕಾದರೆ, ಕನ್ಯವೆಂಬ ಕೈಲಾಸವನ್ನು ತೊರೆದು ಗಿರಿಜೆ ಎಂಬ ಕಲ್ಯಾಣವನ್ನು ಮರೆತು ಹೆಣ್ಣೆಂಬ ಜಾತಿ ಕಣ್ಣೆತ್ತಿ ನೋಡಬಾರದು, ಬಳೆ ಸದ್ದು ನನ್ನ ಕಣ್ಣಕ್ಕೆ ಬೀಳಬಾರದು.
ಹೌದು. ಹೌದಪ್ಪ.
ಹೆಣ್ಣು ಮಣ್ಣು ಹೊನ್ನು ಕಾಮ ಕ್ರೋಧ ಮದ ಮತ್ಸರ್ಯ ಲೋಭ ದೋಹ ಮೋಸಗಳೆಲ್ಲನೂ ಸ್ವಾಮಿ ಷಡ್ವರ್ಗಗಳೆಲ್ಲನೂ ಏಕಾಂಗಿಯಾಗಿ ತ್ರಿಶೂಲ ಮಾಡಿಕೊಂಡು ನಾಳೆ ನನ್ನಿಂದ ಲೋಕ ಕಲ್ಯಾಣವಾಗಬೇಕು, ಭಕ್ತರ ಉದ್ಧಾರ ಮಾಡಬೇಕು, ದುಷ್ಟರನ್ನು ಸಂಹಾರ ಮಾಡಿ, ಶಿಷ್ಟರನ್ನು ಪರಿಪಾಲನೆ ಮಾಡಿ ಮಹಾದೇವ ಅಂದವರು ಮನವೊಳಗೆ ಒಲಿದು ಭಾಗ್ಯ ಕೊಡಬೇಕು.
ಹೌದು. ಹೌದು. ಹೌದಪ್ಪ.
ಯಾರು ನನ್ನ ಭಕ್ತರು? ಸೋಮವಾರ, ಶುಕ್ರವಾರ, ಅಮಾವಾಸ್ಯೆ, ಪೌರ್ಣಿಮೆ ಒಳಗೆ ಮನೆ ಕೋಣೆ ತೊಳೆದು ಸ್ನಾನ ಮಡಿ ಮಾಡಿಕೊಂಡು ಮೀದು ಮಡಿ ಉಟ್ಟು ಎರಡು ಗಂಧದ ಕಡ್ಡಿ ಹಚ್ಚಿಕೊಂಡು ಮೂಡ್ಲಾಗ್ ತಿರ್ಕೊಂಡು ಮಹಾದೇವ ನನ್ನ ಮನ ಕಷ್ಟ ಪಾರು ಮಾಡು ಅಂತೇಳಿ ಯಾರು ಅವರ ನಡುನಾಲ್ಗಳು ನನ್ನ ನಾಮಸ್ಮರಣ ಮಾಡುವರು ಅಂತವರಿಗೆ ಬೆಟ್ಟದಂತ ಕಷ್ಟಗಳಿದ್ರು ಎಲ್ಲ ಪರಿಹಾರ ಮಾಡಬೇಕು.
ಹೌದು. ಹೌದಪ್ಪ.
ಸತ್ಯಕ್ಕೆ ಶರಣು ಪಡೆದು ಇಳ್ಳಕ್ಕೆ ಒಕ್ಕಲು ಮಾಡ್ಕೊಂಡು ಸ್ವಾಮಿ ಆ ಭಕ್ತರ ಕೈಲಿ ಧೂಪ ತಕ್ಕೊಳ್ಳುವಂತ ನನ್ನಪ್ಪ ಮಹಾದೇವ ಭಕ್ತರಿಗೆ ಕಷ್ಟನೂ ಕೊಡ್ತಾನೆ.
ಹೌದು, ಏಕೆ?
ಯಾಕೆ ಆ ಕಷ್ಟ ನನ್ನ ನೆನಕತ್ತರು ಮರ್ತು ಬಿಡ್ತಾರೆ ಅಂತ.
ನಿಜ.
ಭಕ್ತರಿಗೆ ಕಷ್ಟ ಕೊಡೋದು ಜಾಸ್ತಿ.
ಹೌದು.
ಒಂದ್ ಕಡ್ಡಿ ಹಸ್ ಮುಗಿದಿದ್ದವ್ರಿಗೆ ಏನಷ್ಟು ಮಟ್ಕ ಆಯ್ತು ತಕವ. ನಮ್ ಜನ ದೇವ್ರು ದೇವ್ರು ಅಂತ ಮಾಡ್ತೀವಿ, ನಮ್ಗೇನ್ ಒಳ್ಳೇದು ಮಾಡಿದ್ರು ಸುಮ್ಗಿರಕ. ಆ ಪಕ್ಕದ ಮನೆಯೊಳಗೆ ಬಂದು 2 ವರ್ಷ ಆಯ್ತು, ಆಗ್ಲೇ ಇಷ್ಟು ಉದ್ದ ಮಾಡಿಸ್ಕೊಂಡಳ.
ಓ, ಏನಣ್ಣ?
ಸರ, ಲಾಂಗ್ ಸರ, ಲಾಂಗ್ ಸರ. ಲಾಂಗ್ ಸರ ಮಾಡಿಸ್ಕೊಂಡಳ ಅಂತೇಳಿ ಒಬ್ರಿಗೊಬ್ರು ಮುಕ್ಕರ್ಕ ಕೂತಿರೋದು.
ಹೌದು. ಹೌದು.
ಆ ಮಾದಪ್ಪ ಅರಗಣ್ಣಲ್ಲಿ ಕಿರಿಗಣ್ಣು ಬಿಟ್ಟು ನೋಡಿದ್ರೆ ಕೋಟಿ ಭಾಗ್ಯವಂತ ಕೊಡುವಂತ ಮಹದೇಶ್ವರ.
ಹೌದು.
ಮಾದಪ್ಪ ಭಕ್ತಿ ಪ್ರಿಯನ ಹೊರತು ಶಕ್ತಿ ಪ್ರಿಯನಲ್ಲ.
ಹೌದು.
ಭಕ್ತಿಗೆ ಒಲಿದು ಭಾಗ್ಯ ಕೊಟ್ರೆ ಮಹದಪ್ಪ ಮನೆ ಹಿಡಿದು ಭಾಗ್ಯ ಕೊಡುವಂತ ಮಹದೇಶ್ವರ.
ನಿಜ.
ಅಣ್ಣ ತಮ್ಮ ಕೈ ಬಿಟ್ಬಿಡ್ಬೋದು, ತಂದೆ ತಾಯಿ ಕೈ ಬಿಟ್ಬಿಡ್ಬೋದು, ಗಂಡ ಹೆಂಡತಿರಲ್ಲಿ ವೈ ಮನಸ್ಸಾಗಿ ಕೈ ಬಿಟ್ಬಿಡ್ಬೋದು.
ಹೌದು. ಹೌದು.
ನಾವು ನಂಬಿದ ದೇವರು ನಮ್ಮನ್ನು ಯಾವತ್ತಿಗೂ ಕೈ ಬಿಡೋದಿಲ್ಲ. ನಮ್ಗೆ ಪ್ರಾಣ ಹೋಗುವಂತ ತಾತ್ಕಾಲಕ್ಕೆ ದೇವರುಗಳೇ ಬಂದು ನಮ್ಮ ಕಷ್ಟ ಪಾರು ಮಾಡಬೇಕು.
ಹೌದು.
ಜನಗಳಿಗೆ ಬಂದ್ರು ಕಷ್ಟ, ಕೆಟ್ಟೋದ್ರು ಕಷ್ಟ, ಚೆಂದಾಗಿದ್ರು ಕಷ್ಟ, ಬಟೋರಿ ಪಟ್ಕೊಳ್ಳೋದು.
ಹೌದು.
ಅದಕ್ಕೆ ಪಕ್ಕದ ಮನೆಯೊಳಗೆ ನಾನು ಹೇಳಿದ್ನಲ್ಲ, ನೆಕ್ಲೇಸ್ ಮಾಡಿಸ್ಕೊಂಡಿದ್ಲಂತೆ. ಆ ನೆಕ್ಲೇಸ್ ಮಾಡ್ತಮಿಂದ ಅವಳಿಗೆ ಒಟ್ಟೋರಿ ಬಂದ್ಬಿಡ್ತಂತೆ. ಒಟ್ಟೋರಿ ಬಂದು ಏನ್ ಮಾಡೋದು, ಬಾಗಲ್ ಹೋಗಿ ಕೂತಿದ್ಲಂತೆ. ಮಗ ಡ್ಯೂಟಿಗೆ ಹೋಗಿದ್ ಬಂದ್ನಲ್ಲ, ಇನ್ನೂ ಮದುವೆ ಆಗಿರ್ಲಿಲ್ಲ. ಯಾಕಮ್ಮ ಈಚೆ ಕಡೆ ಕೂತಿದೆ ಅನ್ನಂತ. ಯಾವಾಗ ಕೂತ್ಕೊಂಡಿಕ್ಕ ಮಗ ಒಟ್ಟೋರಿತ ಅದ ಅಂದ್ಲು.
ಓ, ಅಯ್ಯಯ್ಯೋ.
ಯಾಕಮ್ಮ ಯಾವಾಗ್ಲಿಂದಮ್ಮ ಒಟ್ಟೋರಿತಿರೋದು ಅಂತ. ಯಾ ಪಕ್ಕದ ಮನೆಯವಳು ಸರ ಮಾಡಿಸ್ಕೊಂತಿಂದು ಒಟ್ಟೋರಿತ ಅಂತಿದ್ಲಂತ.
ಸರಿ.
ಹಾಗೆ ಒಟ್ಟೋರಿ ಪಡೋದು ಜಾಸ್ತಿ ಜನ. ಅದಕ್ಕೆ ಆ ಅನ್ನದಾತನಾಗಿರ್ತಕ್ಕಂಥ ಪರಮಾತ್ಮ ನಮ್ಗೆಲ್ರಿಗೂ ಅನ್ನ ಕೊಡುವಂತ ಶಿವ ನಮ್ ಕಣ್ಣು ಕಾಣೋದಿಲ್ಲ ಅವ.
ಹೌದು.
ಎಲ್ಲರ ಕಥನೂ ಅವ್ನು ನೋಡ್ತಾವನ. ಆದ್ರೆ ಅವೇನ್ ಮಾಡ್ತಾನ ನಮ್ಗೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಅದಕ್ಕೆ ಕಣ್ಣಿಗೆ ಕಾಣದ ದೇವರು ನೂರು, ಅವುಗಳ ಹುಡುಕದಿರಿ.
ಹೌದು.
ಕಣ್ಣೆದುರಿರುವ ಮಾತೃ ದೇವರ ಎಂದೆಂದಿಗೂ ಮರೆಯದಿರಿ.
ಹೌದು.
ಅಂದ್ರೆ ನಮಗ ಜನ್ಮ ನೀಡೋರಲ್ಲ, ಜನ್ಮದಾತರು, ತಂದೆ ತಾಯಿಗಳು, ಅವರೇ ನಿಜವಾಗಿ ನಮ್ಮ ಕಣ್ಣು ಕಾಣ್ತಕ್ಕಂಥ ದೇವರು.
ಹೌದು. ಹೌದು. ಹೌದು.
ಅವ್ರ ಸೇವೆ ಮಾಡ್ಬೇಕು ನಾವು. ಯಾಕೆ ಅಂದ್ರೆ ಎಷ್ಟೇ ಮಟ್ಟಿಗೆ ಓದಿರ್ಲಿ, ಎಷ್ಟೇ ಶ್ರೀಮಂತರಾಗ್ಲಿ, ಬಡವರಾಗಿರ್ಲಿ, ಈಗ ಬಡತನದಲ್ಲಿದ್ರು ನಾವು ಏನಂತೀವಿ ಇವಾಗ, ನಮ್ಮಾಗಿ ನಮ್ಮ ಮಕ್ಕಳಾಗಬಾರ್ದು ಅಂತೇಳಿ ಕೂಲಿ ಮಾಡಿ, ಕಂಬಳ ಮಾಡಿ, ಮುಸ್ರೆ ತಿಕ್ಕಿ ಮಕ್ಕಳು ಚಂದ ಓದಿಸಿದ್ದೇವೆ ಅಂತ ಮಾಡಿದ್ರೆ ನಮ್ಮ ಮಕ್ಕಳು ನಮ್ಮ ಕಷ್ಟಕ್ಕೆ ಆಸರೆ ಆಗ್ತವೆ ಅಂತೇಳಿ ಸಾಕಿ, ಆಟೋ ಓಡಿಸಿ, ಹಗಲೆಲ್ಲ ಆಟ ಓಡಿಸೋದು, ರಾತ್ರಿ ಎಲ್ಲ ಕಥ ಮಾಡೋದು.
ನಿಜ.
ಆ ಮಕ್ಕಳನ್ನ ಓದಿಸಿ ವಿದ್ಯೆ ಬುದ್ಧಿ ಕಲಿಸ್ಬಿಟ್ಟು ಹೆಂಡ್ತಿ ಬಂದ್ಮೇಲೆ ಅಕ್ಕ ತಮ್ಮರು ಮಡಗ್ಬಿಟ್ಟು ಕಡ್ದು ಅಂದ್ರ ಆ ಮಕ್ಕಳು ಹೊಟ್ಟೆ ಏನ್ ಫಲ?
ನಿಜ. ನಿಜ.
ನಾವು ಸಾಕಿ ಸಲಿಗೆ ಏನ್ ಫಲ?
ಹೌದು.
ಅದಕ್ಕೆ ಚೆಂದಾಗಿದ್ದಾಗ ನೋಡೋದು ಬೇಡ. ವಯಸ್ಸಾಗಿ ಕುಗ್ಗೋಗಿ ಹಾಸಿಗೆ ಹಿಡ್ಕೊಳ್ಳುವ ಸಮಯದಲ್ಲಿ ಆ ತಂದೆ ತಾಯಿಗಳ ಸೇವೆ ಮಾಡಿ, ಎಸ್ನೀರು ಬಿಸಿನೀರು ಕೊಟ್ಟು ಅವ್ರ ಕಷ್ಟಕ್ಕೆ ನಾವು ಭಾಗಿಯಾದ್ರೆ ಸಾಯುವಂತ ದೇಹದಲ್ಲಿ ಆ ತಂದೆ ತಾಯಿ ನಮ್ಗೆ ಏನಂತ ಆಶೀರ್ವಾದ ಮಾಡ್ತಾರೆ ಗೊತ್ತೇ?
ಏನಪ್ಪಾ?
ಮಾಡಿ ಸಾಕಿ ಸಲದಕ್ಕೂ ನನ್ನ ಮಕ್ಕಳು ನನಗೆ ಆಶ್ರಯ ಆದ್ರಕಪ್ಪ. ನನ್ನ ಮನ ಅಲಸಾಗರವಾಗ್ಲಿ, ನನ್ನ ಮಗ ಸೊಸೆ ಚೆನ್ನಾಗಿ ಬಾಳ್ಲಿ, ಒಂದು ಕತ್ತಾಗಿ ಹತ್ತಕ್ಕೆ ನೂರಾಗಿ ಗರ್ಕೊಂಬದಾಗಿ ನನ್ನ ಮನ ಅರಸಾಗರವಾಗ್ಲಿ ಅಂತ ತಂದೆ ತಾಯಿ ಅರಸ್ತಾರೆ. ಈ ಮುಕ್ಕೋಟಿ ದೇವ್ರುಗಳವಲ್ಲ, ಆ ದೇವ್ರಿಗಿಂತ ಒಂದು ಭಾಗ ಹೆಚ್ಚಂತೆ ತಂದೆ ತಾಯಿಗಳ ಆಶೀರ್ವಾದ.
ನಿಜ.
ಅದಕ್ಕೆ ಹಿಂದಾದಾಗ ತಂದೆ ತಾಯಿಗಳು ನೋಡ್ಕೊಳ್ಳಿ, ಒಳ್ಳೆ ಮಾರ್ಗ ಕಲೀರಿ, ಮಕ್ಕಳಿಗೆ ಒಳ್ಳೆ ವಿದ್ಯೆ ಬುದ್ಧಿ ಕಲಿಸಿ.
ಹೌದು.
ಇದೇ ನಮ್ಗೆ ಉಳ್ಕೊಳ್ಳೋದು. ಇನ್ನೇನು 1000 ಕೋಟಿ ಮಡಗಿದ್ರು ಮನುಷ್ಯ ಸಾವಿಗೆ ಶರಣರಾಗಬೇಕು. ಅರಸನಾಗಿ ಮೆರೆದ್ರು ಸಾಯ್ಬೇಕು, ತಿರುಕನಾಗಿ ತಿರುದ್ರು ಸಾಯ್ಬೇಕು.
ಹೌದು.
ಇಲ್ಲಿ ಉಳ್ಕೊಳ್ಳೋದೇನು?
ಏನಿಲ್ಲ.
ನಾವೇನು ಒಳ್ಳೇದು ಮಾಡಿರ್ತೀವಿ ಅದು ಮಾತ್ರ ಇಲ್ಲಿ.